ಯಪ್ಪ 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 ಯಪ್ಪ, ಎಷ್ಟೊಂದು ಚಳಿ ಆಗ್ತೈತೆ ನನಗೆ. ಹಾ, ನಾನಂತೂ ಹೊರಗಡೆ ಕಾಲಿಡಕ್ಕಾಗ್ತಾ ಇಲ್ಲ. ಕೈ ಕಾಲು ತಣ್ಣಗಾಗ್ಬಿಟ್ಟದವಪ್ಪ ಅತ್ಲಾಗೆ. ನನಗೆ ಯಾವತ್ತೂ ಆಗದೆ ಇರೋ ಶೀತ ಇವತ್ತು ಆಗ್ಬಿಟ್ಟೈತೆ. ಅಜ್ಜಿಗೂ ಅಷ್ಟೇ, ಅಮ್ಮಂಗೂ ಅಷ್ಟೇ ಶೀತ ಆಗ್ಬಿಟ್ಟೈತೆ. ಅಪ್ಪಾಜಿಗೆ ಮಾತ್ರ, ತಾತಗೆ ಮಾತ್ರ ಶೀತನೇ ಆಗಲ್ಲ. ಅವ್ರು ನೋಡಿ ಎಲ್ಲ ಕಡೆ ಓಡಾಡ್ತಾರೆ. ನನಗೆ ಶೀತ ಆಗಿ ತಲೆಗೊಂದು ಟೋಪಿ ಹಾಕೊಂಡು ಹಾಸಿಗೆ ಮೇಲೆ ಮಲಗಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಆಟಾಡಕ್ಕಾಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ. ಮಾದನ್ ಜೊತೆ ಮಾತಾಡಂಗೂ ಇಲ್ಲ. ಅವನ್ ಬೇರೆ ಮನೆಗೆ ಬರೋದಿಲ್ಲ. ಯಾಕೆಂದ್ರೆ ಚಳಿ ಅಂತ ಅವರು ಮನೇಲೂ ಅವರಮ್ಮ ಎಲ್ಲಿಗೂ ಕಳ್ಸೋದೇ ಇಲ್ಲ. ಎಂಕಣ ಎಂಕಣ, ಯಾಕಪ್ಪ ಒಬ್ಬೊಬ್ಬನೇ ಮಾತಾಡ್ಕೊಂಡಿದ್ಯಾ? ಹಾ, ಹಂಗೆಲ್ಲ ಮಾತಾಡ್ಕೋಬಾರ್ದು. ಸುಮ್ಮನೆ ಅಚ್ಚುಕಟ್ಟಾಗಿ ಬಚ್ಚಿಗೆ ಮಲ್ಕ. ಹೊರಗಡೆ ತುಂಬಾ ಚಳಿನಪ್ಪ. ತಲೆಗೆ ಟೋಪಿ ಹಾಕೊಂಡು ಮಲ್ಕೋಬೇಕು. ನೋಡು, ಎಷ್ಟು ಚೆನ್ನಾಗಿ ಟೋಪಿ ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ನೀನು. ನೀನು ನಾನು ಟೋಪಿ ಹಾಕೊಂಡು ಮಕ್ಕಳು ಏನೋ ಕಾರಣಕ್ಕೆ ಈ ಅಮ್ಮ ಹಿಂಗೆ ಹೇಳ್ತೈತೆ ಅಂತ ನನಗೆ ಗೊತ್ತು. ಸ್ಟ್ರಾಟಜಿ ಯೂಸ್ ಮಾಡುತ್ತೆ ನಮ್ಮಮ್ಮ. ಮಳೆಗಾಲದಲ್ಲಿ ವಿಪರೀತ ಮಳೆ ಆದಾಗ, ಧಾರಾಕಾರ ಮಳೆ ಆದಾಗ ಸ್ಕೂಲೆಲ್ಲ ರಜಾ ಕೊಡ್ತಾರೆ. ಅದೇ ರೀತಿ ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಇಬ್ನಿ ಮಂಜೆಲ್ಲ ಬೀಳ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಚಳಿ ತುಂಬ ಜಾಸ್ತಿ ಆಗಿ ಆರೋಗ್ಯ ಹದಗೆಡುತ್ತೆ ಅನ್ನೋ ಕಾರಣಕ್ಕೆ ಯಾಕಪ್ಪ ರಜಾನೇ ಕೊಡಲ್ಲ. ಈ ಥರದೊಂದು ರಜಾ ಏನಾದ್ರು ಸಿಕ್ಬಿಟ್ರೆ ನನಗೂ ತುಂಬ ಅನುಕೂಲ ಆಗುತ್ತೆ. ನಾನಂತೂ ಇನ್ನೊಂದು ವಾರ ಸ್ಕೂಲ್ಗೆ ಹೋಗಲ್ಲ. ಯಾಕೆಂದ್ರೆ ಈ ಚಳಿಗೆ ನನಗಂತೂ ಸ್ಕೂಲ್ಗೆ ಹೋಗೋಕ್ಕಾಗಲ್ಲಪ್ಪ. ಏಯ್, ಹಂಗೆಲ್ಲ ಅನ್ಬಾರ್ದಪ್ಪ. ಸ್ಕೂಲ್ಗೆ 10 ಗಂಟೆಗಲ್ವ ಇರೋದು ಸ್ಕೂಲು? 10 ಗಂಟೆಗೆ ಬೇಕಾದ್ರೆ ಹೋಗು. ಆದರೆ ಶನಿವಾರದೊತ್ತು 7 ಗಂಟೆ ಇರುತ್ತೆ ನೋಡು, ಅವಾಗ ಮಾತ್ರ ಬೇಕಾದ್ರೆ ಹೋಗದಿದ್ರೆ ನಡೆಯುತ್ತೆ. ಯಾಕಂದ್ರೆ School 10 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಇರುತ್ತೆ. ಆವಾಗ ನೀನು ತಲೆ ಟೋಪಿ ಹಾಕೊಂಡು, sweater ಹಾಕೊಂಡು, ಬೂಟ್ ಹಾಕೊಂಡು ಹೋಗ್ಬೇಕಪ್ಪ. sweater ಹಾಕೊಂಡು ಹೋಗಿ ಪಾಠ ಕೇಳಬೇಕು. ಇಲ್ಲ ಅಂತಂದ್ರೆ ನೋಡು, ಆಮೇಲೆ ಪರೀಕ್ಷೆಯಲ್ಲಿ ಫೇಲ್ ಆಗ್ತೀನಿ ನೀನು. ಇವಕ್ಕೆಲ್ಲ ಹೆದರ್ಕೋಬಾರ್ದು ನಾವು. ಅಚ್ಚುಕಟ್ಟಾಗಿ ಎಲ್ಲ ಮಕ್ಕಳು ಹಾಕೊಂಬರಲ್ವೇ sweater ಮತ್ತೆ ಟೋಪಿ ಹಾಕೊಂಡು? ಅದೇ ರೀತಿ ನಾವು sweater ಟೋಪಿ ಹಾಕೊಂಡು ಕೈಗೆ ಗ್ಲೌಸ್ ಹಾಕೊಂಡು ಹೋಗ್ತಾ ಇರ್ಬೇಕು ಸ್ಕೂಲ್ಗೆ. ಇನ್ನೇನು ಸಂಕ್ರಾಂತಿ ಬರುತ್ತಲ್ಲ, ಈಗ ಸ್ವಲ್ಪ ಚಳಿ ಜಾಸ್ತಿ ಆಗ್ತೈತೆ. ಶಿವರಾತ್ರಿ ಅಷ್ಟೊತ್ತಿಗೆ ಚಳಿ ಸ್ವಲ್ಪ ಕಡಿಮೆ ಆಗ್ಬಿಡ್ಬಿಡೋದು. ಈ ಸಂಕ್ರಾಂತಿ ಹಬ್ಬ ಐತಲ್ಲ ಜನವರಿ 15ಕ್ಕೆ, ಜನವರಿ 15, 16 ಈ ಆಸುಪಾಸಲ್ಲೆಲ್ಲ ಚಳಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಹೌದು, ಅದಕ್ಕೆ ನಾವು ಸ್ವಲ್ಪ ಹುಷಾರಾಗಿ ಇರ್ಬೇಕಾಗತ್ತೆ. ದಿನ ಬೆಳಗ್ಗೆ ಬಿಸಿನೀರು ಕುಡಿಬೇಕಾಗತ್ತೆ. ಬಿಸಿ ಬಿಸಿದೆ ಆದಷ್ಟು ಊಟ ಮಾಡಬೇಕು. ಏನಂತೆ ಅಮ್ಮ ಎಂಕಣ್ಣಂದು? ಹಾ ಎಂಕಣ್ಣ, ಹುಷಾರಾಗಿದ್ದೀನಪ್ಪ. ಅಚ್ಚುಕಟ್ಟಾಗಿರ್ಬೇಕಣಪ್ಪ. ಇವಾಗ ಚಳಿ ಎಲ್ಲ ಜಾಸ್ತಿ ಆಗ್ತೈತೆ. ಏನು ಒಂದು ವಾರ ಏನು ಸ್ಕೂಲ್ಗೆ ಬೇಕಾದ್ರೆ ಹೇಳೋಣ, ಸ್ವಾಮಿ ಹಿಂಗೆ ಚಳಿ ಜಾಸ್ತಿ ಆಗೈತೆ, ಹಂಗಾಗಿ ನಮ್ಮ ಹುಡುಗ ಒಂದು ಸ್ವಲ್ಪ 10 ಗಂಟೆಗೆ ಲೇಟಾಗೆ ಬರ್ತಾನೆ, ಮಧ್ಯಾಹ್ನ 3 ಗಂಟೆ 3:30 ಕಳ್ಸ್ಕೊಟ್ಬಿಡ್ರಿ ಅಂತ ನಾವು ಹೇಳ್ತೀವಿ. ಆದರೆ ಸ್ಕೂಲ್ಗೆ ತಪ್ಸ್ಕೊಂಡಂಗೆ ಇರ್ದಂಗೆ ಇರ್ಬೇಡ ಕಣಪ್ಪ, ತಪ್ಸ್ಕೊಬೇಡ ನೀನು ಸ್ಕೂಲ್ಗೆ. ದಿನ ಸ್ಕೂಲ್ಗೆ ಹೋಗ್ಬೇಕು, ದಿನ ಸ್ಕೂಲಿಗೆ ಬರಬೇಕು. sweater ಟೋಪಿ ಹಾಕೊಂಡು ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲ್ಗೆ ಬರಬೇಕು. ಅಚ್ಚುಕಟ್ಟಾಗಿ ಮನೇಲಿ ಕುತ್ಕೊಂಡು ಪಾಠ ಓದ್ಕೋಬೇಕು. ಈ ಶನಿವಾರ ಬೇಕಿದ್ರೆ ಹೋಗದೆ ಇದ್ರೆ ನಡೆಯುತ್ತೆ. ಯಾಕಂದ್ರೆ ಆವತ್ತು ಮಾರ್ನಿಂಗ್ ಕ್ಲಾಸು ತುಂಬ ಇಬ್ನಿ ಐತೆ ಇತ್ತೀಚೆಗೆ, ತುಂಬ ಇಬ್ನಿ ಬೀಳ್ತೈತಪ್ಪ. ಹಂಗಾಗಿ ಯಾವಾಗಲೂ ಒಂದು ಛತ್ರಿನಾರು ಹಿಡ್ಕೋಬೇಕು. sweater ಹಾಕೊಂಡು ಟೋಪಿ ಹಾಕೊಂಡು ಅದ್ರ ಜೊತೆಗೆ ಒಂದು ಛತ್ರಿ ಹಿಡ್ಕೋಬೇಕು.
ಹೋಗಿ ಅಮ್ಮಯ್ಯ, ಹಾಂ, ಹುಡುಗಂಗೆ ಒಂದು ಲೋಟ ಶುಂಠಿ ಕಾಫಿ ಮಾಡ್ಕೊಂಬತ್ಲಾಗ ಕುಡಿಲಿ. ಹಾಂ, ಮೈ ಬೆಚ್ಚಗೆ ಆಗುತ್ತೆ. ಹಾಂ, ಬಿಸಿ ಬಿಸಿದು ಶುಂಠಿ ಕಾಫಿ ಇರುತ್ತಲ್ಲ, ಮೈ ಬೆಚ್ಚಗಾಗುತ್ತೆ. ಕೆಮ್ಮು ಪಮ್ಮು ಇದ್ರೆ ಹೋಗುತ್ತೆ ಅತ್ಲಾಗೆ. ಹ್ಞೂ ಕಣತ್ತೆ, ಹಾಲೆ ಮಾಡಿಕೊಟ್ಟೆ, ಕುಡೀತು. ಕುಡ್ದು ಹಾಲೆ ಆಡಕ್ಕೆ ಹೋಗ್ತೀನಿ ಅಂತ ಹೇಳ್ದು. ನಾನು ಅದಕ್ಕೆ ಬೇಡಪ್ಪ ಹೆಂಗಣ್ಣ, ಈಗ ಇಬ್ನಿ ಜಾಸ್ತಿ ಆಗೈತೆ, ಈಗ ಮಲ್ಕೊಂಡು ಆರಾಮಾಗಿರು, ಈ ಇಬ್ನಿಗೊಳಗೆ ಯಾರು ಆಟಾಡಕ್ ಬರಲ್ಲ, ನೀನು ಹೋಗ್ಬೇಡ ಅಂತ ಹೇಳಿದ್ದೀನಿ. ಹ್ಞೂ, ಅವನ ಫ್ರೆಂಡ್ ಯಾಕ ಮಾದ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕುತ್ಕೊಂಡಿದ್ದಾನೆ. ನಾನು ಹೇಳ್ದೆ ಅದಕ್ಕೆ, ಅವನು ಅಷ್ಟೇ, ಈಗ ಇಬ್ನಿ ಜಾಸ್ತಿ ಬಿಡಿದ್ರೆ ಅನಾವಶ್ಯಕವಾಗಿ ಎಲ್ ಬೇಕಲ್ಲಂದ್ರೆ ಅವ್ರ ಅಮ್ಮ ಓಡಾಡಕ್ ಬಿಡಲ್ಲ ಕಣ, ಅದಕ್ಕೆ ನೀನು ಇಲ್ಲೇ ಇರು, ಎಲ್ಗೂ ಹೋಗ್ಬೇಡ ಅಂತ ಹೇಳಿದ್ದೀನಿ. ಹ್ಞೂ, School ಆಯ್ತು, ಮನೆ ಆಯ್ತು, ಮನೆ ಆಯ್ತು, School ಆಯ್ತು, ಹೊರಗಡೆ ಎಲ್ಲ ಹೋಗೋದು ಬೇಡ. ಆಯ್ತು ಬಿಡಜ್ಜಿ, ಆಯ್ತು ಬಿಡು. ಎಷ್ಟು ಸರಿ ಹೇಳ್ತೀರಾ ಹೊರಗಡೆ ಹೋಗ್ಬೇಡ್ರಿ, ಹಾ ಟೋಪಿ ಹಾಕೊಳ್ರಿ, ಹಾ ಅಂತ ಎಷ್ಟು ಸರಿ ಹೇಳ್ತೀರಾ ಹೇಳ್ರಿ. ನಾನು ಸ್ವಲ್ಪ ನಿದ್ದೆ ಮಾಡ್ಬೇಕು, ನೀವಿಬ್ರು ಆ ಕಡೆಗೆ ಹೋಗ್ರಿ. ಹ್ಞೂ, ನೀವು ಮಾತಾಡ್ತಾನೆ ಇದ್ರೆ ನನಗೆ ನಿದ್ದೆ ಬರಲ್ಲ ಇಲ್ಲಿ, ಹಂಗಾಗಿ ನಾನು ನಿದ್ದೆ ಮಾಡ್ಬೇಕು, ನೀವು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ರಿ. ಓಹೋ, ಏನೋ ನಾವಿಲ್ಲಿದ್ರೆ ಇವನಿಗೆ ಕಣ್ ಕುಕ್ತೀವೇನೋ ಅತ್ಲಾಗೆ. ಓಹೋ, ನಾವು ಆ ಕಡೆ ಹೋಗ್ಬೇಕೇನೋ. ಆಯ್ತು ಬಿಡಪ್ಪ. ಹಾಂ Yanka, ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ನಮಗೆ ನೀನು ನಿದ್ದೆ ಮಾಡೋದು ಭಾಳ ಮುಖ್ಯ. ಹ್ಞೂ, ನಾವು ಆ ಕಡೆ ತಾನೇ, ಹ್ಞೂ, ಹೋಗ್ತೀವಿ ಬಿಡಪ್ಪ. ಹೇ ನಡಿಯಮ್ಮ, ಹೋಗೋಣ. Shivamma, ಹುಡುಗ ನಿದ್ದೆ ಮಾಡ್ಲಿಪ್ಪ, ನಾವು ಈ ಕಡೆಗೆ ಹೋಗೋಣ ಅತ್ಲಾಗೆ. ಹ್ಞೂ, ನಾವು ಆ ಕಡೆಗೆ ಹೋದ್ರೆ ಹುಡುಗ ನಿದ್ದೆ ಮಾಡಿದ್ರೆ ಆರೋಗ್ಯವಾಗಿರುತ್ತೆ. ಹ್ಞೂ, ಹೊರಗಡೆ ಎಲ್ಲೂ ಬಿಡೋದೇ ಇಲ್ಲ ನನಗೆ. ಯಾವ ನೋಡಿದ್ರು ಹಾಸಿಗೆಲೇ ಇರಬೇಕು ನಾನು ಅತ್ಲಾಗೆ. ಆ ನೆಲದ ಮೇಲೆ ಕೂತ್ಕೊಳ್ತಂದ್ರೆ ಏ ಥಂಡಿ ಥಂಡಿ ಆಗುತ್ತೆ, ಥಂಡಿ ಆಗುತ್ತೆ, ಮೇಲ್ಗಡೆ ಕೂತ್ಕೊ ಅಂತ ಹೇಳ್ತಾರಪ್ಪ. ಹ್ಞೂ, ಈ ಹಾಸಿಗೆ ಬಿಟ್ಟು ಕೆಳಕ್ಕೆ ಇಳಿಯಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಏ ಒಂಥರ ಕಟ್ಟಾಕ್ದಂಗೆ ಆಗ್ಬಿಟ್ಟೈತೆ ನನಗಂತೂ. ಹ್ಞೂ, ಎಲ್ಲ ಹೆಂಗಣ್ಣ ಹೆಂಗಿದ್ಯಪ್ಪ ಇವಾಗ? ಹಾ, ಕೆಮ್ಮಾಗೈತೇನೋ? ಕೆಮ್ಮು ಹುಷಾರೈತೆ? ಹಾ, ಏನ್ ಹೆದರ್ಕ ಬೇಡ ಬಿಡು. ಹಾ, ನಿನಗೆ ಏನು ಆಗಲ್ಲ. ಹ್ಞೂ, ನಿಮ್ಮಮ್ಮ ಐತಲ್ಲ, ನಿಮ್ಮಮ್ಮ ನಿಮ್ಮ ಅಜ್ಜಿ ಇಬ್ರು ಶುಂಠಿ ಕಾಫಿ ಮಾಡ್ಕೊಂಡು ಬರ್ತಾ ಇದಾರೆ. ಹ್ಞೂ, ಅದನ್ನ ಕುಡಿಸ್ತಾರೆ ನಿಂಗೆ, ಇರೋ ಬರೋ ಕೆಮ್ಮೆಲ್ಲ ಕಿತ್ಕೊಂಡು ಹೋಗುತ್ತದ್ಲಾಗೆ. ಹಾ, ಆಮೇಲೆ ನೋಡು ನೀನ್ ತಕತಾಯಿ ತಕತಾಯಿ ಅಂತ ಕುಣಿತಾ ಇರೋದೆ, ನಾವು ಕುತ್ಕೊಂಡು ನೋಡ್ತಾ ಇರೋದೆ. ಅಯ್ಯೋ ಸುಮ್ಮನಿರು ತಾತ, ನೀನೊಂದು. ಆ ಶುಂಠಿ ಕಾಫಿ ಮಾಡ್ಕೊಡ್ತಾರ, ಒಂಥರ ಖಾರ ಖಾರ ಇರುತ್ತೆ. ಹ್ಞೂ, ಕುಡಿಯೋಕೆ ಆಗಲ್ಲ ಜಾಸ್ತಿನ. ಹ್ಞೂ, ಒಂಚೂರು ಕುಡಿದ್ರೆ ಒಂಚೂರು ಸಕ್ಕರೆ ಬಾಯಿಗೆ ಹಾಕೊಳ್ಳಂಗೆ ಅನ್ಸುತ್ತೆ. ಹಂಗಾಗಿ ನನಗದು ಶುಂಠಿ ಕಾಫಿ ಇಷ್ಟ ಆಗಲ್ಲ. ಹ್ಞೂ, ಆದ್ರೆ ಇವ್ರು ಒತ್ತಾಯ ಮಾಡ್ತಾರೆ, ಕುಡಿ ಕುಡಿ ಹುಷಾರಾಗುತ್ತೆ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾರೆ. ಎಷ್ಟು ಹೇಳ್ದು ಕೇಳೋದೇ ಇಲ್ಲ, ಬಿಡೋದೇ ಇಲ್ಲ, ಮೂಗಿಡ್ದು ಕುಡಿಸ್ಬಿಡ್ತಾರೆ. ಇಲ್ಲಪ್ಪ, ಹ್ಞೂ, ಆರೋಗ್ಯಕ್ಕೆ ಭಾಳ ಒಳ್ಳೇದು. ಅದನ್ನ ಕುಡಿದ್ರೆ ಕೆಮ್ಮು ಶೀತ ಇವ್ಯಾವ ಆಗಲ್ಲಪ್ಪ, ಹುಷಾರಾಗ್ಬಿಡ್ತೀಯ. ಒಂದ್ ವೇಳೆ ಇತ್ತು ಅಂತಂದ್ರೆ ಹುಷಾರಾಗ್ಬಿಡ್ತೀಯ. ಇವಾಗ ನೋಡು, ಇವಾಗ ಹೊರಗಡೆ ಥಂಡಿ ಐತೆ, ಹಂಗಾಗಿ ಈ ಶುಂಠಿ ಕಾಫಿನ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು. ನೋಡು, ನಿನ್ನ ಆರೋಗ್ಯ ಸರಿಯಾಗ್ಲಿ ಅಂತ ಹೇಳ್ಬಿಟ್ಟು ಅಜ್ಜಿ ಮತ್ತೆ ನಿಮ್ಮಮ್ಮ ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತಿಲ್ವೇ? ಹಾ, ಬಿಸಿ ಬಿಸಿ ಇದೆ ಅಡುಗೆ ಮಾಡಿ ನಿನ್ಗೆ ಕೊಡ್ತಾ ಇವೆ ನೋಡು. ಚೆನ್ನಾಗಿ ಶುಂಠಿ ಕಾಫಿ ಕುಡಿಬೇಕು, ಚೆನ್ನಾಗಿ ಬಿಸಿ ಬಿಸಿದು ಊಟ ಮಾಡಬೇಕು. ಹ್ಞೂ, ಎಲೆ ಅಪ್ಪಣ್ಣ, ಯಾಕಪ್ಪ ಹಿಂಗೆ ಬರೀ ಹಂಗೆ ಇಟ್ಕೊಂಡು ಮಾಡ್ಕೊಂಡಿದ್ಯಾ? sweater ಗಿಟ್ರ್ ಹಾಕೊಳ್ಳೋದಲ್ವೇನಲ್ಲ? ತಡಿ ತಂದು ಕೊಡ್ತೀನಿ, ಹಾಕೊಳ್ಳಿವಂತೆ. ಕಣಲ್ಲ, ಕರೆಕ್ಟ್ ಆಗ್ತೈತೆ ನೋಡು sweater, ನಿನಗೆ ಕರೆಕ್ಟ್ ಆಗೈತೆ. ಯಾವ ನೋಡು ಹಿಂಗೆ sweater ಹಾಕೊಂಡು, ಟೋಪಿ ಹಾಕೊಂಡು ಉಲ್ಲನಿಂದ ಚಳಿಯಿಂದ ರಕ್ಷಣೆ ಪಡ್ಕೊಂಡು ಮನೆಗೆ ಹಿಂಗೆ ಆರಾಮಾಗಿ ಇರ್ಬೇಕಣಪ್ಪ. ಹೊರಗಡೆ ಚಳಿಗೆ ಇಬ್ನಿಗೆ ಹಿಂಗೆಲ್ಲ ಆಟಾಡ್ಕೊಂಡು ಓಡಾಡಕ್ ಹೋಗ್ಬಾರ್ದು. ಅದಕ್ಕೆ ನಾನು ನಿಮ್ಮ ಅಪ್ಪ ಇದ್ದೀವಿ. sweater ಈ ಥರ ಪೇಟ ಕಟ್ಕೊಂಡು ಏನ್ ಬೇಕೋ ನಿನಗೆ ಹೇಳು, ತಂದು ಕೊಡ್ತೀವಿ. ಅದು ಬಿಟ್ಟು ನೀನು ಆಟಾಡಕ್ ಹೋಗೋದು, ಅಂಗಡಿ ಸಾಮಾನು ಅದು ಇದು ತರಕ್ ಹೋಗೋದು ಅಂತ ಹೇಳ್ಬಿಟ್ಟು ಹೊರಗಡೆ ಎಲ್ಲ ಬರ್ಬೇಡ ನೀನು. ಹಾ ಆಯ್ತು ತಾತ, ಹಾ ಆಯ್ತು ಬಿಡ್ರಿ, ನೀವು ಹೇಳ್ದಂಗೆ ಕೇಳ್ತೀನಿ ನಾನು. ಹೊರಗಡೆ ಎಲ್ಲೂ ಬರಲ್ಲ ನಾನು. ಇವಾಗ ಇಷ್ಟೋ ತನಕ ಚಳಿ ಆಗ್ತಿತ್ತು, ನೀವು sweater ಕೊಟ್ರಲ್ಲ, ಈಗ ಹಾಕೊಂಡೆ ಒಂಚೂರು ಮೈ ಬೆಚ್ಚಗಾಯ್ತು. ನಾನೇನು ಹೊರಗಡೆ ಎಲ್ಲೂ ಬರಲ್ಲ ಬಿಡ್ರಿ, ನನಗೂ ಒಂಚೂರು ಚಳಿ ಆದಂಗೆ ಆಗ್ತೈತೆ. ಈ ತಲೆಗೆ ಟೋಪಿ ಹಾಕೊಂಡ್ರಕ್ಕೆ ಈಗ ಒಂಚೂರು ಚಳಿ ಕಡಿಮೆ ಆಯ್ತು. ಆಯ್ತು ಬಿಡ್ರಿ, ನಾನೆಲ್ಲೂ ಹೊರಗಡೆ ಬರಕ್ ಹೋಗಲ್ಲ, ಯಾಕಂದ್ರೆ ಮಾದನು ಬರಲ್ವಾ, ಹಂಗಾಗಿ ನಾನು ಹೊರಗಡೆ ಎಲ್ಲೂ ಹೋಗಿ ಆಟಾಡಕ್ಕೂ ಆಗಲ್ಲ. ಅವನ ಪಾಡಿಗೆ ಅವನು ಅಲ್ಲಿರ್ತಾನೆ, ಯಾಕಂದ್ರೆ ಅವ್ರ ಮನೇಲೂ ಈ ಹೊರಗಡೆ ಚಳಿ ಎಲ್ಲ ಅಂತ ಚಳಿ ಅಂತ ಹೇಳ್ಬಿಟ್ಟು ಹೊರಗಡೆ ಅವನ್ನೆಲ್ಲೂ ಬಿಡೋದೇ ಇಲ್ಲ. ಬರೀ ಸ್ಕೂಲ್ಗೆ ಹೋಗೋದು, ಅಲ್ಲಿ ಒಟ್ಟಿಗೆ ಇರೋದಷ್ಟೇ. ಆಮೇಲೆ ಅವನ ಪಾಡಿಗೆ ಅವ್ನ ಮನೆ ಹೋಗ್ತಾನೆ, ನನ್ನ ಪಾಡಿಗೆ ನಾ ಮನೆ ಬರ್ತೀನಿ. ಸಂಜೆ ಪಾಠಕ್ಕೂ ಬರಲ್ಲ ಅವನು. ಇಬ್ರು ಸೇರ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಓದ್ತಿದ್ವಿ. ಈಗ ಚಳಿ ಅನ್ನೋ ಕಾರಣಕ್ಕೆ ಅವನು ಬರ್ತಾ ಇಲ್ಲ. ನಾನು ಅಷ್ಟೇ ಒಬ್ಬನೇ ಓದ್ಬೇಕು, ಒಬ್ಬನೇ ಬರೀಬೇಕು. ಎಲ್ಲೂ ಹೋಗಂಗಿಲ್ಲ, ನೆಲದ ಮೇಲೆ ಕುತ್ಕೊಳಂಗಿಲ್ಲ, ಓಡಾಡಂಗಿಲ್ಲ. ಕೈಗೆ ಯಾವಾಗಲೂ ಗ್ಲೌಸ್ ಹಾಕೊಂಡಿರ್ಬೇಕು. ನೋಡು, ನಮ್ಮನ್ನ ಕಾಲ್ ಕೆಳಗಡೆ ಇಳೆ ಬಿಡಕ್ಕೆ ಬಿಡಲ್ಲ ಅಜ್ಜಿನ ಮತ್ತೆ ಅಮ್ಮ. ಈ ತರ ಮಲ್ಕೊಂಡಿರೋ ಅಂತ ಹೇಳ್ತಾರೆ. ಸುಖ ಪುರುಷ ಕಣಪ್ಪ ನೀನು, ಸುಖ ಪುರುಷ. Yanka Yanka ಎದ್ದಾಳಪ್ಪ, Shunti coffe ಮಾಡ್ಕೊಂಡ್ ಬಂದಿದ್ದೀವಿ, ಕುಡಿದ್ಬಿಟ್ಟು ಮಕ್ಕಳು. ಎದ್ದಾಳಪ್ಪ ಎದ್ದಾಳು. ಅಮ್ಮ ಅಲ್ಲಿಡು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಕುಡಿತೀನಿ. ನನಗೆ ಈಗಲೇ ಕುಡಿದ್ರೆ ಒಂಥರ ಆಗುತ್ತೆ, ಅಲ್ಲಿ ಇಟ್ಬಿಟ್ಟು ಹೋಗು, ಆಮೇಲೆ ನಾನು ಕುಡಿತೀನಿ. ಆಯ್ತಪ್ಪ ಆಯ್ತು, ನಿಮ್ಮ ಅಜ್ಜನ ಜೊತೆ ಮಾತಾಡ್ಕೊಂತ ಬಿಸಿ ಬಿಸಿದಂಗೆ ಕುಡಿದು ಬಿಡಪ್ಪ. ಆಯ್ತು ಬಿಡಮ್ಮ. ನಾನು ಸ್ವಲ್ಪ ಹೊತ್ತು ಬಿಟ್ಟು ಅವನಿಗೆ ಕುಡಿಯೋಕೆ ಹೇಳ್ತೀನಿ. ಚೆನ್ನಾಗಿ ಕುಡಿತಾನೆ. ಅವನೇನು ಕೆಟ್ಟನಲ್ಲಮ್ಮ. ಹೇಳ್ದಂಗೆ ಕೇಳ್ತಾನೆ ನಮ್ಮ ಹುಡುಗ. ಎಂಕಣ್ಣ ಇದ್ದಾನಲ್ಲ, ಭಾಳ ಒಳ್ಳೆಯವನು ಅವನು. ಕೊಟ್ಟಿದ್ದ ಕೂಡಲೇ ಕುಡ್ದೇ ಕುಡಿತಾನೆ. ಈಗ ಒಂಚೂರು ಏನೋ ಬಿಸಿ ಐತೆ ಅಂತ ಹೇಳ್ಬಿಟ್ಟು ಹಂಗೆ ಹೇಳ್ದಾನ ಅಷ್ಟೇ. ಹ್ಞೂ ಹ್ಞೂ ಕಣ್ಮವ, ಕರೆಕ್ಟು. ನಮ್ಮ ವೆಂಕಣ್ಣ ಇದ್ದಾನಲ್ಲ, ಭಾಳ ಬುದ್ಧಿವಂತ. ಅವನು ಎಲ್ಲರಂಗಲ್ಲ, ಅವನೇ ಒಂಥರ ವಿಶೇಷ, ವಿಭಿನ್ನ, ಭಾಳ ಒಳ್ಳೆಯವನು ಅವನು. ಹೇಳಿದ ಮಾತು ಕೇಳ್ತಾನೆ ನಮ್ಮ ಹುಡುಗ. Yanka ಇದಾನಲ್ಲ, ನಮ್ಮ ಹುಡುಗ Yanka ಹೇಳ್ದಂಗೆ ಕೇಳ್ತಾನೆ. ನೋಡಿದ್ರೆ ನಿಮ್ಮೂರಲ್ಲೂ ಇದೇ ರೀತಿ ಇಬ್ನಿ ಮತ್ತೆ ಮಂಜು ಕವಿದ ವಾತಾವರಣ ಬಹಳ ಜೋರಾಗೈತಾ? ಹೌದು, ಇವಾಗ ಸಂಕ್ರಾಂತಿ ಹಬ್ಬ ಹತ್ರ ಬಂತಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಚಳಿ ಜಾಸ್ತಿ ಆಗ್ತೈತೆ. ಚಳಿಯಿಂದ ರಕ್ಷಣೆ ಪಡ್ಕೊಳಕ್ಕೆ ನೀವು ಇದೇ ರೀತಿ ನಮ್ ಹೆಂಗ ಹಾಕೊಂಡಿದ್ದೀನಲ್ಲ ಅದೇ ರೀತಿ ಟೋಪಿ ಮತ್ತೆ sweater ಹಾಕೊಂಡು ಕೈಗೆ ಗ್ಲೌಸ್ ಹಾಕೊಂಡು ಹುಷಾರಾಗಿರ್ಬೇಕು, ಆರೋಗ್ಯ ಕಾಪಾಡ್ಕೋಬೇಕು. ಹೌದ್ರಪ್ಪ, ಮರಿಬೇಡ್ರಿ ನೀವು, ಚಳಿ ಸ್ವಲ್ಪ ಜಾಸ್ತಿ ಆಗ್ತೈತೆ. ಮಕ್ಳು ಮರಿ ಬಹಳ ಹುಷಾರು. ಸ್ಕೂಲಿಗೆ ನೀವೇ ಕರ್ಕೊಂಡೋಗ್ರಿ, ನೀವೇ ವಾಪಸ್ ಕರ್ಕೊಂಡ್ ಬರ್ರಿ. ಹಾಗೇನೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ.
ಇನ್ನೂ ಯಾರ್ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮರಿಬೇಡ್ರಿ, Malnad maga ಯೂಟ್ಯೂಬ್ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.